ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಆಪಲ್ ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ಸ್ಟೀವ್ ಜಾಬ್ಸ್, ಐಫೋನ್ ಮತ್ತು ಅಮೆರಿಕಾದ ಲಾಸ್ ಏಂಜಲೀಸ್ನ ಕ್ಯುಪರ್ಟಿನೋದಲ್ಲಿರುವ ಕಂಪನಿಯ ದೈತ್ಯ ಕೇಂದ್ರ ಕಚೇರಿ. ಆದರೆ ಈಗ ಕಾಲ ಬದಲಾಗಿದೆ. ಜಗತ್ತಿನ ಅತ್ಯಂತ ಶ್ರೀಮಂತ ಟೆಕ್ ಕಂಪನಿ ಆಪಲ್ಗೆ ನಮ್ಮ ಬೆಂಗಳೂರೇ ಹೊಸ ಅಡ್ರೆಸ್ ಆಗ್ತಿದೆ. ಹೌದು, ಹೊಚ್ಚ ಹೊಸ ರಿಟೇಲ್ ಸ್ಟೋರ್, ಬೃಹತ್ ಆಫೀಸ್ ಕ್ಯಾಂಪಸ್ಗಳು ಮತ್ತು ಐಫೋನ್ ತಯಾರಿಕೆಯ ದೈತ್ಯ ಘಟಕದೊಂದಿಗೆ ಆಪಲ್ ಬೆಂಗಳೂರನ್ನ ತನ್ನ ಎರಡನೇ ಮನೆ ಮಾಡಿಕೊಳ್ತಾ ಇದೆ. ಹಾಗಿದ್ರೆ ಬೆಂಗಳೂರಿನಲ್ಲೇ ಆಪಲ್ನ ಈ ದೊಡ್ಡ ಯೋಜನೆಗಳು ಆರಂಭ ಆಗ್ತಾ ಇರೋದ್ಯಾಕೆ? ಏನಿದರ ಹಿಂದಿನ ಗುಟ್ಟು? ಏನಿದು ಜಿಸಿಸಿ ಹಬ್? ಬೆಂಗಳೂರು ಯಾಕೆ ಇದರ ರಾಜಧಾನಿ ಆಗ್ತಾ ಇದೆ? ಎಲ್ಲವನ್ನೂ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ತಪ್ಪದೆ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ದಯವಿಟ್ಟು ಪ್ರೆಸ್ ಮಾಡಿ. ಆಪಲ್ ಹೆಬ್ಬಾಳ ಕೇವಲ ಒಂದು ಸ್ಟೋರ್ ಅಲ್ಲ. ಮೊದಲಿಗೆ ಐಫೋನ್ ಮತ್ತು ಟೆಕ್ ಪ್ರಿಯರಿಗೆ ಒಂದು ಗುಡ್ ನ್ಯೂಸ್. ಮುಂಬೈ ಮತ್ತು ದೆಹಲಿ ನಂತರ ಭಾರತದ ಮೂರನೇ ಅಧಿಕೃತ ಆಪಲ್ ಸ್ಟೋರ್ ನಮ್ಮ ಬೆಂಗಳೂರಿನಲ್ಲಿ ಆರಂಭ ಆಗ್ತಿದೆ. ಸೆಪ್ಟೆಂಬರ್ ಎರಡರಂದು ಹೆಬ್ಬಾಳದ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ಆಪಲ್ ಹೆಬ್ಬಾಳ ತನ್ನ ಬಾಗಿಲು ತೆರೆಯಲಿದೆ. ಈ ಮಳಿಗೆಯನ್ನು ಅತ್ಯಂತ ಸುಂದರವಾಗಿ ವಿನ್ಯಾಸಗೊಳಿಸಲಾಗಿದೆ. ನಮ್ಮ ರಾಷ್ಟ್ರಪಕ್ಷಿ ನವಿಲಿನ ಗರಿಗಳಿಂದ ಸ್ಫೂರ್ತಿ ಪಡೆದು ಇದರ ವಿನ್ಯಾಸ ಮಾಡಲಾಗಿದೆ. ಹಾಗಂತ ಇದು ಕೇವಲ ಐಫೋನ್, ಮ್ಯಾಕ್ಬುಕ್ ಕೊಳ್ಳುವ ಜಾಗ ಅಲ್ಲ. ಇಲ್ಲಿ ನಿಮಗೆ ವಿಶೇಷ ಅನುಭವ ಸಿಗಲಿದೆ. ಅವೇನು ಅಂತ ನೋಡೋದಾದ್ರೆ, ಮೊದಲಿಗೆ ಟುಡೇ ಎಟ್ ಆಪಲ್. ಇಲ್ಲಿ ನೀವು ಫೋಟೋಗ್ರಫಿ, ಕೋಡಿಂಗ್, ಕಲೆಯಂಥ ವಿಷಯಗಳ ಬಗ್ಗೆ ಉಚಿತ ಸೆಷನ್ಗಳಲ್ಲಿ ಭಾಗವಹಿಸಬಹುದು. ಎರಡನೆಯದು ಜೀನಿಯಸ್ ಬಾರ್. ನಿಮ್ಮ ಆಪಲ್ ಡಿವೈಸ್ಗಳ ಯಾವುದೇ ತಾಂತ್ರಿಕ ಸಮಸ್ಯೆಗಳಿಗೆ ಇಲ್ಲಿ ಪರಿಣತರಿಂದ ಪರಿಹಾರ ಸಿಗಲಿದೆ. ಮೂರನೆಯದು ಪರ್ಸನಲ್ ಸಪೋರ್ಟ್. ಸ್ಪೆಷಲಿಸ್ಟ್ಗಳು, ಕ್ರಿಯೇಟಿವ್ಸ್ ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ಸರಿಯಾದ ಉತ್ಪನ್ನಗಳನ್ನು ಆಯ್ಕೆ ಮಾಡೋದಿಕ್ಕೆ ನಿಮಗೆ ಸಹಾಯ ಮಾಡಲಿದ್ದಾರೆ. ಒಟ್ಟಿನಲ್ಲಿ ಆಪಲ್ ಉತ್ಪನ್ನಗಳ ಸಂಪೂರ್ಣ ಅನುಭವ ಪಡೆಯಲು ಇದೊಂದು ಅದ್ಭುತ ಜಾಗ ಅಂದ್ರೆ ತಪ್ಪಲ್ಲ. ಬೆಂಗಳೂರಿನಲ್ಲಿ ಆಪಲ್ನ ಬೃಹತ್ ಆಫೀಸ್ ಕೇವಲ ಮಳಿಗೆ ಮಾತ್ರ ಅಲ್ಲ, ಆಪಲ್ ಬೆಂಗಳೂರಿನ ತನ್ನ ಅತಿದೊಡ್ಡ ಆಪರೇಷನಲ್ ಹಬ್ ಆಗಿ ಪರಿವರ್ತಿಸ್ತಾ ಇದೆ. ಅಮೆರಿಕದ ಲಾಸ್ ಏಂಜಲೀಸ್ನ ಕ್ಯುಪರ್ಟಿನೋ ಬಿಟ್ರೆ ಕಂಪನಿಯ ಅತಿ ದೊಡ್ಡ ಕಾರ್ಯಾಚರಣೆ ಕೇಂದ್ರ ಇರೋದು ಈಗ ನಮ್ಮ ಬೆಂಗಳೂರಿನಲ್ಲಿ. ಇದಕ್ಕೆ ಸಾಕ್ಷಿ ಆಪಲ್ ಮಾಡಿಕೊಂಡಿರುವ ಬೃಹತ್ ಲೀಸ್ ಒಪ್ಪಂದಗಳು. ಇತ್ತೀಚೆಗೆ ವಸಂತನಗರ ಎಂಬೆಸಿ ಜೆನಿತ್ನಲ್ಲಿ ಆಪಲ್ ಬರೋಬ್ಬರಿ ಎರಡು ಪಾಯಿಂಟ್ ಏಳು ಲಕ್ಷ ಚದರ ಅಡಿ ಜಾಗವನ್ನ ಗುತ್ತಿಗೆ ಪಡ್ಕೊಂಡಿದೆ. ಹತ್ತು ವರ್ಷಗಳ ಸುದೀರ್ಘ ಅವಧಿಗೆ ಈ ಜಾಗವನ್ನ ಲೀಸ್ಗೆ ಪಡ್ಕೊಳ್ಳಲಾಗಿದೆ. ಇದರ ಒಟ್ಟು ಮೌಲ್ಯ ಬರೋಬ್ಬರಿ ಸಾವಿರದ ಹತ್ತು ಕೋಟಿ ರೂಪಾಯಿ.
ತಿಂಗಳ ಬಾಡಿಗೆಯೇ ಆರು ಕೋಟಿ ಮೂವತ್ತೊಂದು ಲಕ್ಷ ರೂಪಾಯಿ. ಇದಕ್ಕೂ ಮೊದಲು ಕಬ್ಬನ್ ರಸ್ತೆಯಲ್ಲಿರುವ ಪ್ರೆಸ್ಟೀಜ್ ಮಿಂಕ್ ಸ್ಕ್ವೇರ್ನಲ್ಲೂ ಆಪಲ್ ಕಚೇರಿಗೆ ಜಾಗ ಪಡ್ಕೊಂಡಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಲಕ್ಷ ಚದರ ಅಡಿ ಜಾಗವನ್ನ ಕಂಪನಿ ಲೀಸ್ಗೆ ಹಾಕೊಂಡಿತ್ತು. ಈ ಬೃಹತ್ ಆಫೀಸ್ಗಳಲ್ಲಿ ಇಂಜಿನಿಯರಿಂಗ್, ಹಾರ್ಡ್ವೇರ್ ಡಿಸೈನ್, ರಿಸರ್ಚ್ ಮತ್ತು ಡೆವಲಪ್ಮೆಂಟ್ನಂಥ ಪ್ರಮುಖ ಕೆಲಸಗಳು ನಡೆಯಲಿದೆ. ಬೆಂಗಳೂರೇ ಯಾಕೆ? ಏನಿದು ಜಿಸಿಸಿ ಹಬ್? ಹಾಗಿದ್ರೆ ಜಗತ್ತಿನ ದೊಡ್ಡ ದೊಡ್ಡ ಕಂಪನಿಗಳು, ಅದರಲ್ಲೂ ಆಪಲ್, ಗೂಗಲ್ನಂಥ ಸಂಸ್ಥೆಗಳು ಬೆಂಗಳೂರನ್ನೇ ಯಾಕೆ ಆಯ್ಕೆ ಮಾಡಿಕೊಳ್ತಾ ಇವೆ? ಇದಕ್ಕೆ ಉತ್ತರ ಜಿಸಿಸಿ. ಏನಿದು ಜಿಸಿಸಿ? ಜಿಸಿಸಿ ಅಂದ್ರೆ ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್. ಅಂದ್ರೆ ಒಂದು ಬಹುರಾಷ್ಟ್ರೀಯ ಕಂಪನಿ ತನ್ನ ದೇಶದ ಹೊರಗೆ ತನ್ನದೇ ಮಾಲೀಕತ್ವದಲ್ಲಿ ಸ್ಥಾಪಿಸುವ ಒಂದು ಪ್ರಮುಖ ಕೇಂದ್ರ. ಒಂದು ಕಾಲದಲ್ಲಿ ಇವು ಕೇವಲ ಕಾಲ್ ಸೆಂಟರ್ಗಳಾಗಿದ್ವು. ಆದರೆ ಇದೀಗ ಕಾಲ ಬದಲಾಗಿದೆ. ಇಲ್ಲೂ research and development, engineering, data analytics, ಫೈನಾನ್ಸ್ನಂಥ ಪ್ರಮುಖ ಕಾರ್ಯಗಳನ್ನು ನಿರ್ವಹಿಸಲಾಗುತ್ತೆ. ಈ ಮೂಲಕ ಈ ಕಚೇರಿಗಳು ಕಂಪನಿಗೆ ಬೆಂಬಲವಾಗಿ ಕೆಲಸ ಮಾಡುತ್ತೆ. ಹಾಗಾದ್ರೆ ಬೆಂಗಳೂರು ಯಾಕೆ ಜಿಸಿಸಿ ಹಬ್? ಇದಕ್ಕೆ ಹಲವು ಕಾರಣಗಳಿದೆ. ಮೊದಲನೆಯದು ಅದ್ಭುತ ಪ್ರತಿಭೆಗಳು. ನಮ್ಮಲ್ಲಿರುವ ಅಪಾರ ಸಂಖ್ಯೆಯ ನುರಿತ ಇಂಜಿನಿಯರ್ಗಳು, ವಿಜ್ಞಾನಿಗಳು ಮತ್ತು ಟೆಕ್ ಪರಿಣಿತರ ಕಾರಣಕ್ಕೆ ದೈತ್ಯ ಕಂಪನಿಗಳೆಲ್ಲ ಬೆಂಗಳೂರಿನತ್ತ ಮುಖ ಮಾಡ್ತಿವೆ. ಎರಡನೇ ಕಾರಣ ಇಲ್ಲಿನ ಉತ್ತಮ ಪರಿಸರ. ವಿಶ್ವ ದರ್ಜೆಯ I T ಪಾರ್ಕ್ಗಳು, ಸ್ಟಾರ್ಟ್ಅಪ್ ಸಂಸ್ಕೃತಿ ಮತ್ತು ಪೂರಕ ವ್ಯವಸ್ಥೆಗಳಿಂದಾಗಿ ಭಾರತದ ಸಿಲಿಕಾನ್ ವ್ಯಾಲಿ ಕಂಪನಿಗಳ ಗಮನ ಸೆಳೆದಿದೆ. ಮೂರನೇ ಕಾರಣ ಸರ್ಕಾರದ ಬೆಂಬಲ. ಉದ್ಯಮ ಸ್ನೇಹಿ ನೀತಿಗಳು ಮತ್ತು ಸರ್ಕಾರದ ಪ್ರೋತ್ಸಾಹ ಕೂಡ ಕಂಪನಿಗಳು ಗಾರ್ಡನ್ ಸಿಟಿಯತ್ತ ಮುಖ ಮಾಡುವಂತೆ ಮಾಡಿದೆ. ದೇಶದಲ್ಲೇ ಮೊದಲ ಜಿಸಿಸಿ ನೀತಿಯನ್ನು ಜಾರಿಗೆ ತಂದ ಹೆಗ್ಗಳಿಕೆ ಕೂಡ ಕರ್ನಾಟಕದ್ದಾಗಿದೆ. ನಾಲ್ಕನೇ ಕಾರಣ ಕಡಿಮೆ ವೆಚ್ಚ. ಪಾಶ್ಚಿಮಾತ್ಯ ದೇಶಗಳಿಗೆ ಹೋಲಿಸಿದ್ರೆ ಇಲ್ಲಿ ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಕೆಲಸ ಸಾಧ್ಯ. ಈ ಎಲ್ಲ ಕಾರಣಗಳಿಂದ ಬೆಂಗಳೂರು ಇಂದು ಜಾಗತಿಕ ಕಂಪನಿಗಳ ಪ್ರಮುಖ ಜಿಸಿಸಿ ಹಬ್ ಆಗಿ ಹೊರಹೊಮ್ಮಿದೆ. ಮೇಡ್ ಇನ್ ಬೆಂಗಳೂರು ಐಫೋನ್ಗಳು. ಚಿಲ್ಲರೆ ಮಳಿಗೆ ಮತ್ತು ಆಫೀಸ್ ಮಾತ್ರ ಅಲ್ಲ, ಈಗ ಐಫೋನ್ ತಯಾರಿಕೆಯಲ್ಲೂ ಬೆಂಗಳೂರು ಮುಂಚೂಣಿಗೆ ಬರ್ತಿದೆ. ಆಪಲ್ನ ಅತಿ ದೊಡ್ಡ ಉತ್ಪಾದನಾ ಪಾಲುದಾರ Foxconn ಬೆಂಗಳೂರಿನ ದೇವನಹಳ್ಳಿಯಲ್ಲಿ ಮುನ್ನೂರು ಎಕರೆ ಜಾಗದಲ್ಲಿ ಬೃಹತ್ ಘಟಕವನ್ನ ಸ್ಥಾಪಿಸಿದೆ. ವಿಶೇಷ ಅಂದ್ರೆ ಚೀನಾ ಬಿಟ್ರೆ ಜಗತ್ತಿನ ಬೇರೆಲ್ಲೂ ಇಷ್ಟೊಂದು ದೊಡ್ಡ ಘಟಕ ಇಲ್ಲ. ಇಲ್ಲಿ ಕಂಪನಿ ಬರೋಬ್ಬರಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಹೂಡಿಕೆ ಮಾಡಿದೆ. ಈಗಾಗಲೇ ಇಲ್ಲಿ ಆಪಲ್ನ ಹೊಚ್ಚ ಹೊಸ ಐಫೋನ್ ಸೆವೆಂಟೀನ್ ಇದರ ಉತ್ಪಾದನೆಯು ಸಣ್ಣ ಪ್ರಮಾಣದಲ್ಲಿ ಆರಂಭ ಆಗಿದೆ. ಈ ಯೋಜನೆಯಿಂದ ನೇರ ಮತ್ತು ಪರೋಕ್ಷವಾಗಿ ಸುಮಾರು ಒಂದು ಲಕ್ಷ ಉದ್ಯೋಗಗಳು ಸೃಷ್ಟಿಯಾಗೋ ನಿರೀಕ್ಷೆ ಇದೆ. ಇಂಥದ್ದೊಂದು ಘಟಕವನ್ನ ಸೆಳೆಯಲು ಬೇರೆ ಬೇರೆ ರಾಜ್ಯಗಳು ಭಾರಿ ಪೈಪೋಟಿಗೆ ಬಿದ್ದಿದ್ವು. ಕಡೆಗೆ ರಾಜ್ಯ ಸರ್ಕಾರ ಆರು ಸಾವಿರದ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿ ಮೊತ್ತದ ಬೃಹತ್ ಪ್ರೋತ್ಸಾಹ ಧನವನ್ನ ಘೋಷಿಸಿ ಈ ಯೋಜನೆ ಬೆಂಗಳೂರಿಗೆ ಬರುವಂತೆ ಮಾಡಿದೆ.
ಚೀನಾ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲು ಆಪಲ್ ಭಾರತದತ್ತ, ಅದರಲ್ಲೂ ಬೆಂಗಳೂರಿನತ್ತ ವಿಶೇಷ ಗಮನ ಹರಿಸ್ತಿದೆ. ಆಪಲ್ ಹೆಬ್ಬಾಳ ಸ್ಟೋರ್, ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಆಫೀಸ್ ಸ್ಪೇಸ್ ಮತ್ತು ದೇವನಹಳ್ಳಿಯ ಬೃಹತ್ ಐಫೋನ್ ಫ್ಯಾಕ್ಟರಿ, ಇವೆಲ್ಲವೂ ಒಂದು ವಿಷಯವನ್ನ ಸ್ಪಷ್ಟವಾಗಿ ಹೇಳ್ತಿದೆ. ಅದೇನು ಅಂದ್ರೆ, ಬೆಂಗಳೂರು ಈಗ ಆಪಲ್ಗೆ ಕೇವಲ ಒಂದು ಮಾರುಕಟ್ಟೆ ಅಲ್ಲ, ಬದಲಾಗಿ ಇದು ಸಂಶೋಧನೆ, ಕಾರ್ಯಾಚರಣೆ ಮತ್ತು ಉತ್ಪಾದನೆಯ ಒಂದು ಗ್ಲೋಬಲ್ ಸ್ಟ್ರಾಟಜಿಕ್ ಹಬ್. ನಮ್ಮ ಸಿಲಿಕಾನ್ ಸಿಟಿ ಈಗ ಆಪಲ್ ಸಿಟಿಯಾಗಿಯೂ ಖ್ಯಾತಿ ಪಡೆಯುವ ದಿನಗಳು ದೂರ ಇಲ್ಲ. ಈ ಬೆಳವಣಿಗೆಯ ಬಗ್ಗೆ ನಿಮಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟೆಕ್ ಅಪ್ಡೇಟ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.